ಫ್ರೆಂಡ್ಶಿಪ್ಪಲ್ಲಿ ಮೋಸ ಹೋಗ್ತಾ ಇರ್ತೀವಿ. ಕೊನೆಗೊಂದಿನ ಎಲ್ಲೋ ಒಂದು ಕಡೆ ನಿಮ್ಮ ವಿಷಯನ ಇನ್ನೊಬ್ಬರ ಬಾಯಿಂದ ಕೇಳಿಸ್ಕೊಂಡ್ರು ಅಂತಂದರೆ ಆ ನೋವು ತುಂಬ, ಆ ಹರ್ಟ್ ತುಂಬ ಬೇರೆ ಥರ ಆಗುತ್ತೆ. ಹೆಂಗೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಜಗತ್ತಲ್ಲಿ? ಇನ್ನೂ ಯಾಕಂದರೆ ನಿಮಗೆ ಅವ್ರು ಬಿಟ್ಟೋದಾಗ ಅವ್ರ ಪರ್ಸನಲ್ ಬೇರೆ ಹೇಳೋ ಗುಣ ನಿಮ್ಗಿರಲ್ಲ. ನಿಮ್ದು ಒಳ್ಳೆ ಮನಸ್ಸಿರುತ್ತೆ, ಆದರೆ ಅವ್ರಿಗೆ ನಿಮ್ಮ ಥರ ಇರೋ ಮನಸ್ಸು ಅವ್ರಿಗಿರಲ್ಲ. ಯಾವುದೋ ಒಂದು ಸಂಬಂಧನ ತುಂಬ ಹಚ್ಕೊಂಡ್ಬಿಟ್ಟಿರ್ತೀವಿ. ಆ ಫ್ರೆಂಡ್ಶಿಪ್ ಆಗಲಿ ಆ ಸಂಬಂಧ ಉಳಿಯಲ್ಲ. ನಮ್ಮದು ಪರ್ಸ್ನಲ್ ಅಂದರೆ ಪರ್ಸ್ನಲ್, ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋಂಥ ವಿಷಯಗಳನ್ನೆಲ್ಲ ಹಂಚ್ಕೊಂಡ್ಬಿಟ್ಟಿರ್ತೀವಿ. ಕೊನೆಗೆ ಒಂದ್ಸಲ ದೂರ ಆದಾಗ ಆ ವಿಷಯನ ಪ್ರತಿಯೊಬ್ಬರ ಹತ್ರನೂ ಹೆಂಗೆ ಒಳ್ಳೆ ಈ ಕಡಲೆಪುರಿ ಹಂಚ್ದಂಗೆ ಹಂಚ್ಬಿಡ್ತಾರೆ ಒಬ್ಬರು ಫೀಲಿಂಗ್ಸ್ನ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕೃಷ್ಣ. ಸತ್ಯ ಸಂಬಂಧ ಏನಿದು? ಸತ್ಯ ಸಂಬಂಧ ಒಂದಷ್ಟು ಸತ್ಯಗಳು ನಮಗೆ ನಿಮಗೆ ತುಂಬ ಆಲ್ಮೋಸ್ಟ್ ಹೆಂಗೆ ಹೆಂಗೆ ಗೊತ್ತಿರುತ್ತೆ ಅಂದರೆ ಇದು ಹಿಂಗೆ ನಡೆಯುತ್ತೆ, ಇದು ಎಂಡ್ ಹಿಂಗೆ ಆಗಿರುತ್ತೆ ಅಂತ ಗೊತ್ತಿರುತ್ತೆ. ಆದ್ರೂ ಎಲ್ಲೋ ಒಂದು ಕಡೆ ಎಡುತ್ತಾ ಇರ್ತೀವಿ, ಫ್ರೆಂಡ್ಶಿಪ್ಪಲ್ಲಿ ಮೋಸ ಹೋಗ್ತಾ ಇರ್ತೀವಿ, ಯಾವುದೋ ಒಂದು ಸಂಬಂಧನ ತುಂಬ ಹಚ್ಕೊಂಡ್ಬಿಟ್ಟಿರ್ತೀವಿ. ಕೊನೆಗೂ ಪರ್ಸ್ನಲ್ ಅಂದರೆ ಪರ್ಸ್ನಲ್, ಯಾರ ಹತ್ರನೂ ಹೇಳ್ಕೊಳಕ್ಕಾಗದಿರೋಂಥದ್ದು ವಿಷಯಗಳನ್ನೆಲ್ಲ ಹಂಚ್ಕೊಂಡ್ಬಿಟ್ಟಿರ್ತೀವಿ. ಕೊನೆಗೆ ಒಂದ್ಸಲ ದೂರ ಆದಾಗ ಆ ವಿಷಯನ ಪ್ರತಿಯೊಬ್ಬರ ಹತ್ರನೂ ಹೆಂಗೆ ಒಳ್ಳೆ ಈ ಕಡಲೆಪುರಿ ಹಂಚ್ದಂಗೆ ಹಂಚ್ಬಿಡ್ತಾರೆ ಒಬ್ಬರು ಫೀಲಿಂಗ್ಸ್ನ. ಹೆಂಗೆ ಯಾರನ್ನ ನಂಬೋದು, ಯಾರನ್ನ ಬಿಡೋದು ಈ ಜಗತ್ತಲ್ಲಿ? ಏನು ಈ ಕಲಿಯುಗ ಏನಿದು, ಏನು ಏನು ಸಾರ್ತಿದೆ, ನಾವು ಯಾವ ಥರ ದಾರಿಲಿ ನಡಿಬೇಕು ಏನು ಗೊತ್ತಿರಲ್ಲ. ಇದು ನನಗೂ ತುಂಬ ಅನುಭವ ಅನ್ ಅನುಭವಕ್ಕೆ ಬಂದಿರೋದು ಕೂಡ, ಅನುಭವಿಸಿದ್ದೀನಿ ಕೂಡ ಈ ಸತ್ಯಗಳನ್ನ. ಹೆಂಗಿದನ್ನು ಹ್ಯಾಂಡ್ಲು ಮಾಡೋದು? ಆ್ಯಕ್ಚುಲಿ ಇದೇನು ಈ ಸಂಬಂಧ ಅಂದ್ರೇ ಏನು, ಸತ್ಯವಾದ ಸಂಬಂಧ ಅಂದರೆ ಏನಿದು? ಅದ್ರ ಬಗ್ಗೆ ಇವತ್ತು ಒಂದಷ್ಟು ಒಂದು ಎರಡು ಮೂರು ಪಾಯಿಂಟು ನಾನು ಅರ್ಥ ಮಾಡಿಕೊಂಡು ಹೋಗ್ತಾ ಇರೋದನ್ನ ನಿಮ್ಮ ಹತ್ರ ಹೇಳ್ತೀನಿ. ಅದನ್ನು ಆ ಸತ್ಯ ಯಾವಾಗ ಅರ್ಥ ಆಯಿತು ಅವತ್ತಿಂದ ನನಗೆ ನೋವುಗಳು ಕಡಿಮೆ ಆಗಿದೆ. ನೋವುಗಳಿಲ್ಲ ಅಂತಲ್ಲ, ನೋವುಗಳು ಕಡಿಮೆ ಆಗಿದೆ. ಓಕೆ, ಇದು ಹಿಂಗೆ ಮಾಡ್ಬೋದು ಅನ್ನೋ ಒಂದು ಸತ್ಯಗಳು ನನಗೆ ಅರ್ಥ ಆಗಿದೆ. ಆ ಸತ್ಯಗಳನ್ನ ನಿಮ್ಮ ಹತ್ರ ಹಂಚ್ಕೋಬೇಕು ಅನಿಸ್ತು, ಅದನ್ನು ಇವತ್ತು ಹಂಚ್ಕೋತಾ ಇದ್ದೀನಿ. ಒಂದು ಫ್ರೆಂಡ್ಶಿಪ್ ಅಂತ ತೊಗೊಳ್ತು ಅಂತಂದರೆ ನಾವೇ ಆಗಲಿ ನೀವೇ ಆಗಲಿ ಆ ಫ್ರೆಂಡ್ಶಿಪ್ನ ಯಾವ ಥರ ಮಾಡ್ಕೊತೀವಿ? ಈಗ ಪ್ರೆಸೆಂಟ್ ನಡೀತಾರೋ ಫ್ರೆಂಡ್ಶಿಪ್ ಹೆಂಗಿರುತ್ತೆ ಅಂದರೆ, ಯಾರೋ ನಮಗೇನೋ ಒಂದು ಹೆಲ್ಪ್ ಮಾಡಿಬಿಟ್ರು, ಅದರಿಂದ ಒಂದು ಫ್ರೆಂಡ್ಶಿಪ್ ಅಂದರೆ ಬ ಹಂಗೆ ಬೆಳೆಸ್ಕೊಂಡು ಹೊಂಟೋಗ್ಬಿಡೋಣ. ಆಮೇಲೆ ಇನ್ನೊಬ್ಬರು ಯಾರೋ ಒಬ್ಬರು ನಮಗೆ ಟೈಮ್ ಕೊಡ್ತಾಯಿದ್ದಾರೆ, ಓ ಅದೊಂದು ಫ್ರೆಂಡ್ಶಿಪ್ಪು. ಮತ್ತು ಇನ್ಯಾರೋ ಒಬ್ಬರು ನಮಗೋಸ್ಕರ ಏನೋ ಒಂದು ಮಾಡ್ತಾಯಿದ್ದಾರೆ, ಅದೊಂದು ಫ್ರೆಂಡ್ಶಿಪ್ಪು. ಈ ಥರ ಅಂದರೆ ಏನೋ ಮಾಡ್ತಾಯಿದ್ದಾರೆ ಅನ್ನೋದಕ್ಕೋಸ್ಕರ ಒಂದು ಫ್ರೆಂಡ್ಶಿಪ್ಪು.
ಆ್ಯಕ್ಚುಲಿ ಫ್ರೆಂಡ್ಶಿಪ್ ಅಂದರೆ ಯಾವ ಥರ? ನಮ್ಮ ಜೀವನದಲ್ಲಿ, ನಿಮ್ಮ ಜೀವನದಲ್ಲಿ, ಪ್ರತಿಯೊಬ್ಬರ ಜೀವನದಲ್ಲಿ ಇದು ನಡೆದಿರುತ್ತೆ. ನಾವಿಬ್ಬರು ಫ್ರೆಂಡಾಗಿ ಎಷ್ಟು ವರ್ಷ ಆಗಿರ್ಬೋದು ಅಂತ ಇತ್ತು ಅಂದರೆ ಆ ವರ್ಷಗಳ ಜ್ಞಾಪನ ಇರೋಲ್ಲ ನಮಗೆ. ಏ ಹೌದು, ಎಷ್ಟನೇ ವರ್ಷ ಇದು, ನಾವಿಬ್ಬರು ಯಾವಾಗ ಸಿಕ್ಕಿದ್ವಿ, ಯಾವುದರಿಂದ ಹೌದು ನಾವಿಬ್ಬರು ಕನೆಕ್ಟ್ ಆದ್ವಿ, ಏಂತಕ್ಕೋಸ್ಕರ ಕನೆಕ್ಟ್ ಆದ್ವಿ, ಯಾವುದ್ರಲ್ಲಿ ಇಷ್ಟು ಕ್ಲೋಸ್ ಆಗಿದ್ದೀವಿ ನಾವು. ಆ್ಯಕ್ಚುಲಿ ಇದು ಸಂಬಂಧ, ಇದು ಫ್ರೆಂಡ್ಶಿಪ್. ನೀವು ಸಂಬಂಧನ ಒಂದು ತಾಯಿ ಬೇರಂತ ಇರುತ್ತಲ್ಲ, ಅದಷ್ಟೇ. ನೀವು ಅದಕ್ಕೆ ಬೇರೆ ಬೇರೆ ನಾನಾ ಥರ ಒಂದು ಕೊಂಬೆಗಳನ್ನ ಕೊಡಿ, ಆ ಅದಕ್ಕೆಲ್ಲನೂ ಸೇರಿ ಒಂದು ಬೇರಂತ ಇರುತ್ತಲ್ಲ, ಅದೇನೇ ಒಂದು ಅದು ಅದು ಆ್ಯಕ್ಚುಲಿ ಸಂಬಂಧ ಅನ್ನೋದು. ಅದಕ್ಕೆ ನೀವು ಅದಕ್ಕೆ ಲವ್ ರಿಲೇಷನ್ಶಿಪ್ ಆದರೂ ಹೇಳ್ಕೊಳ್ಳಿ, ಅಕ್ಕ ತಮ್ಮ, ಫ್ರೆಂಡ್ಸು, ಫ್ಯಾಮಿಲಿ, ಏನಾದ್ರು ಸಂಬಂಧ ನೀವು ಕಟ್ಕೋಬೋದು. ಆದರೆ ಈ ಸಂಬಂಧನ ಕ್ಯಾರಿ ಮಾಡೋದು ಹೀಗೆ, ಯಾರೋ ಒಬ್ಬರು ಏನೋ ಒಂದು ಮಾಡಿಕೊಟ್ರು, ನಮ್ಮ ಜೀವನಕ್ಕೆ ಏನೋ ಒಂದು ಹೆಲ್ಪ್ ಮಾಡಿಕೊಟ್ರು, ಇಲ್ಲ ನಮ್ಮ ಲೈಫ್ಗೆ ಏನೋ ಒಂದು ಹೇಳ್ತಾ ಇದ್ದಾರೆ, ಅದಕ್ಕೋಸ್ಕರ ಒಂದು ಫ್ರೆಂಡ್ಶಿಪ್ಪು, ಅದಕ್ಕೋಸ್ಕರ ಒಂದು ಸಂಬಂಧ, ಅದಕ್ಕೋಸ್ಕರ ಒಂದು ನಂಟು ಮಾಡ್ಕೋಬೇಡಿ. ತುಂಬ ನೋವು ಪಡ್ತೀರ. ನಮಗೆ ಗೊತ್ತೇ ಇರಲ್ಲ ಇವ್ರು ನಮ್ಮ ಫ್ರೆಂಡ್ಶಿಪ್ ಹೆಂಗಾದ್ವಿ ಅನ್ನೋದೇ ಗೊತ್ತಿರಲ್ಲ. ಪ್ರತಿಯೊಬ್ಬರಲ್ಲೂ ನೀವು ಬೇಕಾದ್ರೆ ನೆನ್ಪು ಮಾಡ್ಕೊಳ್ಳಿ ನಿಮ್ಮ ಫ್ರೆಂಡ್ಶಿಪ್ನ. ತುಂಬ ಹತ್ರವಾಗಿರ್ತಾರೆ, ಹೌದು ನಾವಿಬ್ಬರು ಫ್ರೆಂಡ್ ಹೆಂಗಾದ್ವಿ ಅನ್ನೋದೇ ನಿಮ್ಗೆ ಕ್ಲಾರಿಟಿ ಇರಲ್ಲ. ಅದು ಆ್ಯಕ್ಚುಲಿ ಫ್ರೆಂಡ್ಶಿಪ್, ಅದು ನಿಜವಾದ ಒಂದು ಸಂಬಂಧ ಅದೇನೆ. ತಂದೆ ತಾಯಿ ಇವರೆಲ್ಲ ನನಗೆ ಯಾವಾಗಿಂದ ಪರಿಚಯ ಅಂತ ಗೊತ್ತಿ ನಾವು ನೆನ್ಪು ಮಾಡ್ಕೊಳಕ್ಕಾಗತ್ತಾ? ಆಗಲ್ಲ. ಯಾವಾಗಿಂದನೋ ಅವ್ರು ನಮ್ಮಿಂದ ಯಾವುದಕ್ಕೋಸ್ಕರ ನಂಟಿ, ಅವ್ರು ನಮ್ಗೆ ಹಂಗಾರೆ ನಮಗೆ ಚಿಕ್ಕ ವಯಸ್ಸಲ್ಲಿ ಮಾಡಿಲ್ದಿರೋ ಕೆಲಸನೇ ಇಲ್ಲಪ್ಪ, ಅದಕ್ಕೋಸ್ಕರ ನಾವು ಅವ್ರನ್ನ ಹಚ್ಕೊಂಡಿದ್ದೀವ? ಇಲ್ಲ. ಆದರೂ ಅಪ್ಪ ಅಮ್ಮ ಅಂದರೆ ಇಷ್ಟ. ಹಾಗೇನೆ ಫ್ರೆಂಡ್ಶಿಪ್ಪು ಹಾಗೇನೆ, ಲವ್ವು ಹಾಗೇನೆ. ನಿಮಗೆ ಗೊತ್ತೋ ಗೊತ್ತಿಲ್ದಂಗೆ ಒಬ್ಬರು ಕನೆಕ್ಟ್ ಆಗ್ತಾರೆ, ನಿಮ್ಗೆ ಗೊತ್ತೋ ಗೊತ್ತಿಲ್ದಂಗೆ ಒಂದು ಸಂಬಂಧ ಬೆಳೀತಾ ಹೋಗುತ್ತೆ. ಆ ಸಂಬಂಧ ಏಂತಕ್ಕೆ ಅಂತ ನೆನಪೇ ಬರೋಲ್ಲ, ಅದು ಆ್ಯಕ್ಚುಲಿ ಸಂಬಂಧ. ಏ ಇಲ್ಲ, ಅವ್ರದ್ದು ಯಾವಾಗ ಸಿಕ್ಕಿದ್ರು ಅಂದರೆ ನನಗೆ ಫ್ರೆಂಡ್ಶಿಪ್ಪಲ್ಲಿ, ನಾನು ಅವತ್ತು ಪೆಟ್ರೋಲು ಖಾಲಿಯಾಗೆಲ್ಲೋ ನಿಂತಿದ್ದೆ, ಆವಾಗ ನೋಡ್ತೀನಿ, ಏ ಇವರು ನೀವು ಅಲ್ಲಿ ದೇವಸ್ಥಾನದಲ್ಲಿ ನೀವು ಬಂದಿದ್ರಲ್ಲ ಅಂತ ಸಿಕ್ಕಿ, ಓ ನೀವೇ ಅಂದ್ಬಿಟ್ಟು ಒಂದು ಸ್ವಲ್ಪ ದೂರ ಥ್ರೋ ಮಾಡಿದ್ರು. ಅವತ್ತಿಂದ ನಮ್ಮದು ಫ್ರೆಂಡ್ಶಿಪ್ ಬೆಳೀತು ಬೆಳೀತು ಬೆಳೀತು. ಆದರೆ ಅದು ಫ್ರೆಂಡ್ಶಿಪ್ ಅಲ್ಲ, ಅನಿವಾರ್ಯದಿಂದ ಅವರು ನಮಗೋಸ್ಕರ ಏನೋ ಒಂದು ಮಾಡಿಕೊಟ್ಟಿರ್ತಾರೆ. ಅಂದರೆ ಅವ್ರಿಗೆ ದೂರ ಮಾಡಿ ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ಅಗಾಧವಾದ ಗೌರವ ಕೊಡಿ. ಆದರೆ ಅದನ್ನು ನಂಬಿ ನೀವೇನೋ ನಿಮ್ಮ ಪರ್ಸ್ನಲ್ ಅನ್ ಹೇಳ್ಕೊಳ್ಳೋದೇ ಆಗಲಿ, ಇನ್ನೊಂದೇ ಮಾಡ್ಕೊಳ್ಳೋದೇ ಆಗಲಿ, ಅದು ಮಾಡೋಕ್ಕೆ ಹೋಗ್ಬಿಡಿ. ಆ ಫ್ರೆಂಡ್ಶಿಪ್ಪೇ ಆಗಲಿ, ಆ ಸಂಬಂಧ ಉಳಿಯಲ್ಲ. ಅವರೇನೋ ನಿಮಗೆ ಮಾಡಿರ್ತಾರಲ್ಲ, ಅವರು ಅದನ್ನು ಬಯಸ್ತಾ ಇರ್ತಾರೆ ಕೂಡ. ನನಗೂ ಅವ್ರು ಅವ್ರ ಕಡೆಯಿಂದ ಏನೋ ಒಂದು ಮಾಡಬೇಕಲ್ಲ, ಏನೋ ಒಂದು ಆಗಬೇಕಲ್ಲ, ಯಾವಾಗಲೂ ನಾನೇ ಮಾಡೋದು, ಇದೆಲ್ಲ ಬರುತ್ತೆ. ನೀವೆಲ್ಲ ಇದನ್ನೆಲ್ಲ ಫೇಸ್ ಮಾಡಿರ್ತೀರ ಕೂಡ. ಅದರಲ್ಲಿ ಓಕೆ, ಯಾರೋ ಒಬ್ಬರು ನನಗೆ ಇಷ್ಟ ಆಗ್ತಾಯಿದ್ದಾರೆ, ಯಾವುದೋ ಒಂದು ಫ್ರೆಂಡ್ಶಿಪ್ ನನಗೆ ತುಂಬ ಹತ್ರ ಆಗ್ತಿದೆ, ತುಂಬ ಸೋಲ್ ಕನೆಕ್ಟ್ ಥರ ಅನಿಸ್ತಿದೆ, ಓಕೆ, ಆ ಎಮೋಷ್ನಲ್ ಆಗಿ ಅವ್ರನ್ನ ನಾನು ಕನೆಕ್ಟ್ ಮಾಡ್ಕೋಬಾರ್ದು. ಅವ್ರದ್ದು ಬ್ಯಾಡ್ ಸೈಡ್, ಅವ್ರದ್ದು ನೆಗೆಟಿವ್ಗಳನ್ನ ನಾನು ಒಂದು ಲೀಸ್ಟ್ ಮಾಡ್ಕೋಬೇಕು. ಓಕೆ, ಇವ್ರಿಗೆ ಇದಂದರೆ ಆಗಲ್ಲ, ಓಕೆ ಇವ್ರಿಗೆ ಈ ಥರ ಮಾತಾಡಿದ್ರೆ ಅವ್ರಿಗೆ ಹಲ್ಟ್ ಆಗುತ್ತೆ, ಓಕೆ ಈ ಈ ವ್ಯಕ್ತಿಗೆ ಈ ಥರ ಮಾತಾಡಿದ್ರೆ ಕೋಪ ಬರುತ್ತೆ, ಅವ್ರದ್ದು ನೆಗೆಟಿವ್ ಶೇಡ್ಸ್ನೆಲ್ಲ ನಾನು ನನ್ನ ಪಟ್ಟಿ ಮಾಡ್ಕೋಬೇಕು. ಆ ಪಟ್ಟಿ ನೋಡಬೇಕು ಫಸ್ಟು. ಓಕೆ, ಈ ಈ ಕ್ಯಾರೆಕ್ಟರ್ಗಳನ್ನ ನಾನು ಅಕ್ಸೆಪ್ಟ್ ಮಾಡ್ಕೊಳ್ಳೋ ಗುಣ ನನ್ನ ಒಳಗಡೆಯಿಂದ ಇದೆಯಾ, ಎಮೋಷ್ನಲಿ ಅಲ್ಲದೆ ಏನೋ ನಂಗೆ ಮಾಡಿಕೊಟ್ರು ಅದಕ್ಕೋಸ್ಕರ ಅವ್ರ ಫ್ರೆಂಡ್ಶಿಪ್ ಅಲ್ಲದೆ ನಾನು ಹೇಳ್ತಾ ಇರೋದು, ಈ ಕೆಟ್ಟ ಕ್ಯಾರೆಕ್ಟರ್ಗಳನ್ನ, ಈ ಬ್ಯಾಡ್ಸ್ ಶೇಡ್ಸ್ಗಳನ್ನ ನಾನು ಅಕ್ಸೆಪ್ಟ್ ಮಾಡ್ಕೋಬೋದಾ, ನನ್ನ ಒಳಗಡೆಯಿಂದ ಆ ಸಾಮರ್ಥ್ಯ ಇದೆಯಾ ನನ್ನಲ್ಲಿ ಅನ್ನೋದನ್ನ ನನ್ನಲ್ಲಿ ನಾನು ಕೇಳ್ಕೋಬೇಕು ಯಾವುದೋ ಒಂದು ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ. ಅಲ್ಲಿ ಒಳಗಡೆಯಿಂದ ಓಕೆ ಇದು ನನಗೆ ಆಗಲ್ಲ ನೋಡಿ ಹಿಂಗೈತೆ, ಕಷ್ಟ ಆಗುತ್ತಪ್ಪ, ಇಲ್ಲ ಇಲ್ಲ ಆದ್ರೂ ಒಂದು ಟ್ರೈ ಮಾಡ್ಬಿಡೋಣ, ನಾನು ಅವ್ರ ಫ್ರೆಂಡಾಗಿ ಇದನ್ನೆಲ್ಲ ಬದಲಾಯ್ಸೋಕ್ಕೆ ಟ್ರೈ ಮಾಡೋಣ, ಒಳ್ಳೆಯದು. ನಿಮ್ಮ ಒಳಗಡೆಯಿಂದ ಏನೋ ಒಂದು ಹೇಳುತ್ತೆ ತಿರ್ಗಾ, ಇಲ್ಲ ನನಗಿದು ಈ ಸಮ್ ಈ ಒಂದು ಬ್ಯಾಡ್ ಸೈಡ್ ನನ್ಗೆ ನನಗೂ ಇದಕ್ಕೂ ಸೂಟ್ ಆಗಲ್ಲ ಅನ್ನೋದಿತ್ತು ಅಂದರೆ, ಸಿಕ್ತಾಗ ಸಂಪೂರ್ಣವಾಗಿ ಅವ್ರನ್ನ ಗೌರವ ಕೊಟ್ಟು ಮಾತಾಡಿಸಿ, ಹೊರಗಡೆ ಗೌರವದಿಂದ ನಡ್ಕೊಳ್ಳಿ. ಆದರೆ ಆ ಸಂಬಂಧಗಳನ್ನ ಜಾಸ್ತಿ ಹತ್ರ ಇಟ್ಕೊಳ್ಳೋಕೆ ಹೋಗ್ಬೇಡಿ. ತುಂಬ ಹತ್ರ ಇಟ್ಕೊಂಡು ತುಂಬ ಪರ್ಸ್ನಲ್ಗಳನ್ನ ಹೇಳ್ಕೊಂಡು ಕೊನೆಗೊಂದು ದಿನ ಎಲ್ಲೋ ಒಂದು ಕಡೆ ನಿಮ್ಮ ವಿಷಯನ ಇನ್ನೊಬ್ಬರ ಬಾಯಿಂದ ಕೇಳಿಸ್ಕೊಂಡ್ರು ಅಂತಂದರೆ ಆ ನೋವು ತುಂಬ, ಆ ಅಲ್ಟು ತುಂಬ ಬೇರೆ ಥರ ಆಗುತ್ತೆ. ಅನುಭವಿಸಿರೋರು ಮಾತ್ರ ಅದು ಆ ನೋವು ಗೊತ್ತಿರುತ್ತೆ. ಅದನ್ನು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಹಂಗಂತ ತುಂಬ ಹತ್ರದಲ್ಲಿರೋರು ಆಗಿನ ನಮ್ಗೆ ಒಬ್ಬರು ಅವರೇ ಫ್ರೆಂಡು, ಅವ್ರ ಫ್ರೆಂಡು ಹೆಂಗಾದ್ರು ಅಂತಲೇ ಗೊತ್ತಿಲ್ಲ, ಅವ್ರ ಹತ್ರ ಹೇಳ್ಕೊಬೋದಾ? ನೋ. ಒಂದು ಸಂಬಂಧ ಯಾವ ಥರ ಇತ್ತು, ಯಾವ ಥರ ಅಂದರೆ ಒಂದು ಮಸಿ ಥರ. ಮಸಿನ ನೀವು ಅನ್ಯತಾ ಭಾವಿಸ್ಬೇಡಿ. ಮಸಿ, ಕಪ್ಪು ಮಸಿ ಹೆಂಗೆ ಅಂತಂದರೆ ನೋಡಿ, ಅದು ತುಂಬ ಒಳ್ಳೆಯದು ದೃಷ್ಟಿಗೆ, ಪ್ರತಿಯೊಂದಕ್ಕೂ ಅದು ನಮ್ಮನ್ನ ರಕ್ಷಣೆ ಮಾಡೋವಂಥದ್ದು, ರಕ್ಷಾ ಅದು ಆ್ಯಕ್ಚುಲಿ ಒಂದು ನಮಗೆ. ಚಿಕ್ಕ ಮಗು ಹುಟ್ ಹುಟ್ಟಿದ್ರೆ ನೋಡಿ ಕಪ್ಪು ಬಟ್ಟಿಕ್ತಾರೆ. ಆಮೇಲೆ ಏನೇ ಒಂದು ಹಾಕೋಬೇಕು ಅಂದರು, ಏನೇ ಒಂದು ಮಾಡಬೇಕು ಅಂದ್ರೂ ಕಪ್ಪುದಿಂದನೇ ಸ್ಟಾರ್ಟ್ ಮಾಡ್ತಾರೆ. ಅದು ನಾವು ನೆಗೆಟಿವ್ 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 ಅಂತ ಹೇಳಿ ಅದು ನೆಗೆಟಿವ್ ಮಾಡಿ, ನೋ, ಅದು ತುಂಬ ಪಾಸಿಟಿವ್. ಅದು ನಮ್ಮನ್ನ ಕಾಪಾಡೋದು, ನಮ್ಮ ಪ್ರೊಟೆಕ್ಟರ್ ಅದು ಆ್ಯಕ್ಚುಲಿ ಬ್ಲ್ಯಾಕ್ ಅನ್ನೋದು. ಅದನ್ನು ನಾನು ಸಂಬಂಧನ ಒಂದು ಮಸಿಯಾಗಿ ನಾನು ಹೇಳ್ತೀನಿ. ಒಂದು ಮಸಿ ರೂಪದಲ್ಲಿ ನಾವು ಅದನ್ನು ಇಟ್ಕೋಬೇಕು. ಆ ಮಸಿ ಮಸಿ ಮೈ ಮೇಲೆ ಹಾಕ್ಕೊಳ್ಳಿ, ನೀವು ಮಕ್ಕಕ್ಕೆ ಹಚ್ಕೋತಿರೋ, ತಾನೇ ಹಣೆಗೆ ಹಚ್ಕೋತಿರೋ, ಮ ಎಲ್ಗೆ ಹಚ್ಕೋತಿರೋ ಹಚ್ಕೊಳ್ಳಿ. ಆದರೆ ಕೊನೆಗೊಂದಿನ ಅವ್ರು ಬಿಟ್ಟು ಹೋಗಬೇಕು ಅಂತ ಇತ್ತು ಅಂದರೆ ಕಳಿಸ್ಕೊಡಿ, ಆರಾಮಾಗಿ ಕಳಿಸ್ಕೊಡಿ. ಕಳಿಸ್ಕೊಟ್ಟಾಗ ನಿಮ್ಗೆ ಆ ಮಸಿನ ತೊಳ್ಕೊಳ್ಳೋಕ್ಕೆ ಒಂದು ಅವಕಾಶ ಇರುತ್ತೆ. ಒಂದು ಸಂಬಂಧನ ಮಚ್ಚಾಗಿ ಮಾಡ್ಕೋಬೇಡಿ.
ಏನು ಹೇಳಿ, ಮೈ ಮೇಲೆ ಮಚ್ಚೆ ಆಗಿ ಮಾಡ್ಕೋಬೇಡಿ. ಒಂದು ದಿನ ಅವ್ರು ನಾನು ಹೋಗಬೇಕು, ನಿನ್ನ ಬಿಟ್ಟು ನಾನು ನನ್ನ ನಿನ್ನ ಜೊತೆ ಇರೋಕ್ಕಾಗಲ್ಲ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ, ನನ್ನಿಂದ ಬಿಟ್ಟು ಹೋಗ್ತಾ ಇದ್ದಾರೆ ಅಂದಾಗ ಆ ಮಚ್ಚೆನ ಅಳ್ಸೋಕ್ಕಾಗಲ್ಲ. ಪ್ರತಿಯೊಬ್ಬರೂ ಕೂಡ ಆ ಮಚ್ಚೆ ಬಗ್ಗೆ ಮಾತಾಡ್ತಾರೆ. ಎಲ್ಲಿ ಏನು ಎತ್ತ, ಇಷ್ಟು ದಿನ ಜೊತೇಲಿದ್ದರು, ಎಲ್ಲಿ ಏನು? ಅದಕ್ಕೋಸ್ಕರ ಹೇಳ್ತಾ ಇರೋದು, ಪ್ರತಿಯೊಂದು ಸಂಬಂಧನೂ ಕೂಡ ಮಸಿಯಾಗಿ ಮಾಡ್ಕೊಳ್ಳಿ, ಮಚ್ಚೆಯಾಗಿ ಮಾಡ್ಕೋಬೇಡಿ. ಮೈ ಮೇಲೆ ಮಚ್ಚೆ ಒಳ್ಳೆಯದಲ್ಲ ಅನ್ಕೋಬೋದು. ಇಲ್ಲ ನನಗೆ ಆ ಥರ ಬಿಟ್ಟೋದ್ರ, ಆ ಥರ ಕಷ್ಟ ಆಯಿತಾ, ನಾನು ಆಪ್ರೇಷನ್ ಮಾಡಿ ಆ ಮಚ್ಚೆನ ತೆಗ್ದಾಕ್ತೀನಿ. ಇನ್ನು ಒಳಗಡೆ ಆ ಕಳೆ ಇದ್ದೇ ಇರುತ್ತೆ. ಮೆಮೊರಿನ ಮೆಮೊರಿಗಳಿಗೆ ನೆನಪುಗಳಿಗೆ ಸಾವಿಲ್ಲ. ಆ ನೋವು ಪಡೋದು ನೀವೇ. ಆ ಮ ಆ ಗಾಯದ ಮಾರ್ಕ್ ನೋಡ್ಕೊಂಡಾಗೆಲ್ಲ ನಿಮಗೆ, ಆಪ್ರೇಷನ್ ಮಾಡಿ ಗಾಯದ ಮಾರ್ಕ್ ನೋಡ್ಕೊಂಡಾಗೆಲ್ಲನೂ ನಿಮ್ಗೆ ಆ ನೋವಾಗುತ್ತೆ. ಮಸಿ ಆದ್ರೆ ಆಗಾಗಲ್ಲ. ಕಳಿಸ್ಕೊಡ್ತೀಯಾ, ಆಯಿತು ಹೋಗಪ್ಪ ತೊಳ್ಕೊ, ಮುಗೀತು. ಅಲ್ಲಿ ನೋಡಿದ್ರು ಅಲ್ಲಿ ಮಸಿ ಇತ್ತ ಅನ್ನೋದೇ ನಿಮ್ಗೆ ನೆನಪು ಬರಲ್ಲ, ಮತ್ತು ನೋಡೋರ್ಗು ಅದು ನೆನಪಿರಲ್ಲ. ನೀವು ಅದನ್ನು ಮಚ್ಚೆಯಾಗಿ ಮಾಡಿಕೊಂಡು ನಿಮ್ಗಿರೋ ಸತ್ಯಗಳನ್ನ, ಇರೋ ಪರ್ಸ್ನಲ್ಗಳನ್ನ ಅವ್ರ ಹತ್ರ ಹೇಳ್ಕೊಂಡು, ಹಂಚ್ಕೊಂಡು, ಶೇರ್ ಮಾಡಿಕೊಂಡು. ಹೌದು ರೀ, ಮನುಷ್ಯ ಸಂಘಜೀವಿ, ಒಂದು ಸಂಬಂಧ ಬೇಕು, ಒಂದು ಹಚ್ಕೊಳಕ್ಕೆ ಬೇಕು. ಅದು ಆಗ, ಈಗ ಆಗಲ್ಲ. ನೀವು ಎಷ್ಟೇ ಕ್ಲೋಸ್ ಆಗಿದ್ದೀವಿ ನಾವು ಎಲ್ಲ ಅಂತ ಅಂದ್ಕೊಂಡ್ರೂ ಕೂಡ ನಿಮಗೆ ನೂರಲ್ಲಿ ninety nine point nine percent ಜನ ಅದೇ ಥರ ಇರೋದು. ಇನ್ನು ಒಂದೇ ಒಂದು ಪರ್ಸೆಂಟ್ ರೀ, ಯಾರೋ ತುಂಬ ಅದೃಷ್ಟ ಮಾಡಿರ್ತಾರೆ ಅಂಥ ಒಂದು ಫ್ರೆಂಡ್ಶಿಪ್ಪು ಇರೋಕ್ಕೆ. ಅಂಥವ್ರಿಗೆ ಆ್ಯಕ್ಚುಲಿ ಈ ವಿಡಿಯೋನ ಶೇರ್ ಮಾಡಿ ಕೂಡ. ನಿಮಗೆ ನಿಜವಾಗ್ಲೂ ಸತ್ಯ ಇಲ್ಲ ಇವ್ರು ಹೇಳ್ತಾ ಇರೋದು ಆ ಕ್ವಾಲಿಟೀಸ್ ಎಲ್ಲ ಇದೆ ಅನ್ನೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಆ ಥರ ಸಿಕ್ಕಿದ್ರೆ ತುಂಬ ಅದೃಷ್ಟ ಮಾಡಿದ್ದೀರಾ. ಆ ದೇವರೇ ಕಳಿಸ್ಕೊಟ್ಟಿರೋಂಥ ಒಬ್ಬ ದೇವ್ ದೇವರು ಅಂತಲೇ ಹೇಳ್ಬೋದು. ದೇವತೆನೋ ದೇವರೋ, ದೇವರೇ ಕಳಿಸ್ಕೊಟ್ಟಿರೋದು. ಅವ್ರನ್ನ ಉಳಿಸ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಉಳಿಸ್ಕೊಳ್ಳಿ. ಇನ್ನು ninety nine percent nine percent ಏನು ಹೇಳಿದ್ನಲ್ಲ, ಅವರೆಲ್ಲರೂ ಹೀಗೆ ಇರೋದು. ನೀವು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ನನ್ನ ಬಗ್ಗೆ, ಹೀಗೆ ಇರೋದು ಈ ಸಮಾಜದಲ್ಲಿ, ಹೀಗೆ ಇರೋದು. ಯಾರ ಹತ್ರನೂ ನಿಮ್ಮ ಪರ್ಸ್ನಲ್, ನಿಮ್ಮ ಒಂದು ಎಮೋಷ್ನಲ್ ಆಗಿ ಏನೂ ಹಂಚ್ಕೊಳಕ್ಕೆ ಹೋಗ್ಬಿಡಿ. ನಿನ್ನೆ ಮೊನ್ನೆ ಸಿಕ್ಕರು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ ಅಂತ ನಮ್ಮ ಅವ್ರ ಪರ್ಸ್ನಲ್ ಏನೋ ಹೇಳ್ಕೊಂಬಿಟ್ರು ಅಂದ್ಬಿಟ್ಟು ನಿಮ್ಮ ಪರ್ಸ್ನಲ್ ಹೇಳ್ಕೊಳ್ಳೋದು. ತುಂಬ ಹೆಣ್ಮಕ್ಳು ಕೂಡ, ತುಂಬ ಗಂಡ್ಮಕ್ಳು ಇದೇ ರಾಂಗ್, ಇದೇ ತಪ್ಪು ಕೆಲಸ ಮಾಡ್ತಾ ಇರೋದು. ಇಲ್ಲ ಅವರು ಹೇಳ್ಕೊಂಡ್ರಲ್ಲ ಅದಕ್ಕೆ ನಾನು ಹೇಳ್ಕೊಂಬಿಟ್ಟೆ, ಇವಾಗ ನೋಡ್ರೆ ನೋ. ಯಾಕಂದರೆ ನಿಮಗೆ ಅವ್ರು ಬಿಟ್ಟೋದಾಗ ಅವ್ರ ಪರ್ಸ್ನಲ್ ಬೇರೆಯವ್ರಿಗೆ ಹೇಳೋ ಗುಣ ನಿಮ್ಗಿರಲ್ಲ. ನಿಮ್ಮದು ಒಳ್ಳೆ ಮನಸ್ಸಿರುತ್ತೆ, ಆದರೆ ಅವ್ರಿಗೆ ನಿಮ್ಮ ಥರ ಇರೋ ಮನಸ್ಸು ಅವ್ರಿಗಿರಲ್ಲ. ನೀವು ಅನ್ಕೋತೀರ ಯಾಕೆ ನನ್ನ ಥರ ಅವ್ರಿಲ್ಲ, ಯಾಕೆ ನನ್ನ ಥರ ಇಲ್ಲ, ನಾನು ಹೇಳ್ಕೊಳ್ತಲ್ಲ ಅವ್ರು ಹೇಳ್ಕೊಬಿಟ್ರು. ಫ್ಯಾನು ಮೇಲೆ ಇರಬೇಕು, ನೀವು ಯಾಕೆ ಫ್ಯಾನ್ ಯಾಕೆ ನೀವು ಕೆಳಗಡೆ ಇಕ್ಕಲ್ಲ ಅಂತ ನೀವು ಅನ್ಕೋತಾ ಇದ್ದೀರಾ? ನಿಮ್ಗೆ ಆಗಲ್ಲ, ಫ್ಯಾನ್ ಮೇಲೆ ಇರುತ್ತೆ. ನೀವು ಆಲ್ರೆಡಿ ಫ್ಯಾನು, ನೀವು ಮೇಲೆ ಇದ್ದೀರಾ. ಅವರು ಅದೇ ಥರ ಬೇಕು, ನೀವು ಕೆಳಗಡೆನೇ ಅಕ್ಸೆಪ್ಟ್ ನೋ. ನೀವು ಆ ಥರ ಅವ್ರು, ನೀವು ನಮ್ಮ ಥರನೇ ಅವ್ರು ಇರ್ತಾರೆ ಅಂತ ಬಯಸೋದು ತುಂಬ ತಪ್ಪು. ನೀವು ಬಯಸೋಕೆ ಹೋಗ್ಬೇಡಿ. ನಿಮ್ಗೆ ಆ ಒಳ್ಳೆ ಗುಣ ಇದೆ, ಅವ್ರ ಪರ್ಸ್ನಲ್ನ ಬೇರೆ ಎಲ್ಲೂ ಹೇಳ್ಕೊತಾ ಇಲ್ಲ. ಆದರೆ ನಿಮ್ಮ ಪರ್ಸ್ನಲ್ ಅವ್ರು ಹೇಳ್ಕೊಳ್ಳಲ್ಲ ಅನ್ನೋದು ಏನು ಗ್ಯಾರಂಟಿ?
ಎಲ್ಲರ ಹತ್ರ ನಾವು ನಾವು ನೋವನ್ನ ಹಂಚ್ಕೋಬೇಕು, ನಮ್ಮ ನೋವುಗಳನ್ನ ನಾವು ಹಂಚ್ಕೋಬೇಕು ಅನ್ನೋ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಹಂಡ್ರೆಡ್ ಪರ್ಸೆಂಟ್ ಸತ್ಯ. ನಮ್ಗೆ ಆ ಸಾಂತ್ವನ ಕೇಳೋಕೆ ಇಷ್ಟ, ಮನುಷ್ಯನಾಗಿ ಹುಟ್ಬಿಟ್ಟಿರ್ತೀವಿ. ಬೆಳೆಸ್ಕೊಳ್ಳಿ ಯಾವ ರೀತಿಲಿ ಅಂತಂದರೆ, ಹೋಗಿ ನಿಮ್ಮ ನಿಮ್ಗೆ ತುಂಬ ಹೇಳ್ಕೊಳಕ್ಕಾಗ್ದಿರೋಂಥ ನೋವಿದೆಯಾ, ಹೋಗಿ ಒಂದು ಕಾಡ್ಗೆ ಹೋಗಿ ಕೂತ್ಕೊಳ್ಳಿ, ಒಂದು ಬೆಟ್ಟದಲ್ಲಿ ಹೋಗಿ ಕೂತ್ಕೊಳ್ಳಿ, ಪ್ರಕೃತಿ ಹತ್ರ ನಿಮ್ಮ ಹತ್ರ ಏನೇನು ಬರುತ್ತೋ ಎಲ್ಲ ಬೈರಿ. ಯಾರಿಗೊಬ್ರಿಗೆ ಬೈಬೇಕಾ ಅವ್ರ ಅವ್ರ ಹತ್ರ ಬೈರಿ. ಯಾರಿಗೊಬ್ರಿಗೆ ಏನಾದರೂ ಹೊಗ್ಳು ಬೇಕಾ ಅಲ್ಲಿ ಹೊಗ್ಳು ರೀ. ಹೊಗ್ಳೋದಿತ್ತು ಅಂದರೆ ಡೈರೆಕ್ಟಾಗಿ ಹೊಗ್ಳು ರೀ. ಬೈಯೋದಿತ್ತಾ, ನಿಮ್ಮ ಪರ್ಸ್ನಲಾಗಿ ಹೇಳ್ಕೊಳ್ಳೋದಿತ್ತಾ, ಎಲ್ಲ ಆ ಪ್ರಕೃತಿ ಹತ್ರ ಹೇಳಿ. ಹಂಗೂ ಇಲ್ವಾ, ಯಾವುದೋ ಒಂದು ದೇವ್ರು ದೇವ್ರು ಇದೆಯಾ, ದೇವ್ರ ಮುಂದೆ ಕೂತ್ಕೊಂಡು ಎಲ್ಲ ಹೇಳ್ಬಿಡಿ. ನಿಮ್ಮ ಮನಸ್ಸಲ್ಲಿ ಏನೇನಿದೆ ಪರ್ಸ್ನಲ್. ಹೌದು ಗುರು, ನಾನು ಈ ಥರ ತಪ್ಪು ಮಾಡ್ಬಿಟ್ಟೆ, ನಾನು ತಪ್ಪು ಮಾಡಬಾರ್ದಾಯ್ತು, ನಾನು ತಪ್ಪು ಮಾಡ್ಬಿಟ್ಟೆ, ಈ ತಪ್ಪನ್ನ ಹೇಳ್ಬಿಟ್ಟು ಅದೇನ ಫ್ರೆಂಡ್ಶಿಪ್ ಹತ್ರ ಹೇಳಕ್ಕೆ ಹೋಗ್ಬಿಡಿ, ಫ್ರೆಂಡ್ಸ್ಗಳ ಹತ್ರ ಹೇಳಕ್ಕೆ ಹೋಗ್ಬಿಡಿ. ಅದೇ ಫ್ರೆಂಡ್ಶಿಪ್ ಇವರೇ ಅಂದ್ಕೊಳ್ಳಿ, ಈ ದೇವ್ರುಗಳೇ ಆ ಆ ದೇವ್ರುಗಳ ಹತ್ರ ಒಂದು ಆ ಸಂಬಂಧ ಇಟ್ಕೊಳ್ಳಿ, ಆ ಒಂದು ಬೆಳೆಸ್ಕೊಳ್ಳಿ, ನಿಮ್ಗೆ ನೋವಾಗಲ್ಲ. ನಾನು ಕೂಡ ಹೀಗೇನೆ, ಅಂದರೆ ತುಂಬ ಟೈಮ್ ಒಂದು ಟೈಮಲ್ಲಿ ಪ್ರತಿಯೊಂದೂ ಹಚ್ಕೊಂಡ್ರೆ ತುಂಬ ಹಚ್ಕೊಂಡ್ಬಿಡ್ತಾಯಿದ್ದೆ, ತುಂಬ ಹಚ್ಕೊಂಡವರೆಲ್ಲ ದೂರ ಆಗ್ತಾಯಿದ್ರು. ನನಗೆ ಒಂದೊಬ್ಬೊಬ್ಬರು ದೂರ ಆಗ್ತಾಯಿದ್ದಂಗೆ ಒಂದೊಂದು ಆರಾರು ತಿಂಗಳು ಒಂದೊಂದು ವರ್ಷ ಬೇಕಾಗ್ತಾಯಿತ್ತು ಅದರಿಂದ ನಾನು ಹೊರಗಡೆ ಬರೋಕ್ಕೆ. ಇದೇನಪ್ಪ ಸರಿ ಆಯಿತು, ಈ ಸಂಬಂಧ ಬಿಟ್ಟು ನೆಕ್ಸ್ಟು ಸಂಬಂಧದಲ್ಲಿ ಆ ಒಂದು ರಿಲೇಷನ್ಶಿಪ್ಪಲ್ಲಿ ನಾನು ಈ ಥರ ತಪ್ಪುಗಳನ್ನ ಮಾಡೋಕ್ಕೆ ಹೋಗಲ್ಲ, ಆಯಿತು, ತಿರ್ಗಾ ಅದೇ ಥರ ರಿಪೀಟ್ ಆಗುತ್ತೆ. ಡಿಸೈಡ್ ಆಗೋದೆ ಇಲ್ಲ, ನನಗೆ ಆ್ಯಕ್ಚುಲಿ ಫ್ರೆಂಡ್ಸ್ಗಳಿಲ್ಲ, ಹಂಗಂತ ಯಾರನ್ನೂ ತುಂಬ ಹತ್ರವಾಗಿ ಇಟ್ಕೊಂಡಿದ್ದೀನಿ ಅಂತ ನೋ, ನನಗೆಲ್ಲರೂ ಫ್ರೆಂಡ್ಸೇ. ಆದರೆ ತುಂಬ ಹತ್ರದಲ್ಲಿ ಕೃಷ್ಣ ಹಿಂಗೇನೆ ಇವನು ಅಂತ ಹೇಳೋರು ಈ ಜಗತ್ತಲ್ಲೇ ನಮ್ಮ ತಂದೆ ತಾಯಿಗೂ ಗೊತ್ತಿಲ್ಲ ನಾನು ಏನು ಅಂತ, ನನ್ನ ಒಳಗಡೆಯಿಂದ ನಾನು ಏನು ಅಂತ. ನೋಡ್ ಮೇಲ್ಮಟ್ಟಕ್ಕೆ ಮಾತ್ರ ಇವ್ರದ್ದು ಹಿಂಗೆ ಕ್ಯಾರೆಕ್ಟ್ರು, ಏ ಇವ್ರು ತುಂಬ ಒಳ್ಳೆಯವ್ರ ಕ್ಯಾರೆಕ್ಟ್ರು, ಇದು ಹಿಂಗೆ ಹೇಳ್ಬೋದು. ಆದರೆ ನೋ, ಯಾರಿಗೂ ಹಂಡ್ರೆಡ್ ಪರ್ಸೆಂಟ್ ಯಾರಿಗೂ ಗೊತ್ತಿರಲ್ಲ, ಯಾರಿಗೂ ನನ್ನ ಸೀಕ್ರೆಟ್ಸ್, ಯಾರಿಗೂ ನನ್ನ ಪರ್ಸ್ನಲ್ ನನ್ನ ಪರ್ಸ್ನಲ್ ಪ್ರಾಬ್ಲಮ್ಮೇ ಆಗ್ಬೋದು, ನಾನು ನನ್ನ ಜೀವನದಲ್ಲಿ ನಡೆದಿರೋವಂಥ ಘಟನೆ, ನನ್ನ ಜೀವನದಲ್ಲಿ ನಡೆದಿರೋಂಥ ಅಷ್ಟು ಸತ್ಯ ಯಾವುದೂ ಯಾರಿಗೂ ಗೊತ್ತಿಲ್ಲ. ಅದೆಲ್ಲ ನನ್ನ ಒಳಗಡೆ ಇದೆ, ದೇವ್ರಿಗೊಂದಿದೆ ಅಷ್ಟೇ. ಅದು ನನಗೆ ಆ ಸತ್ಯ ನನಗೆ ಅರ್ಥ ಆಯಿತು. ಆಮೇಲೆ ಸಿಂಪಲಾಗಿ ಹೇಳ್ತೀನಿ ಕೇಳಿ, ನೀವು ಸತ್ತರೆ ಏನೇ ಆದ್ರೂ ನಿಮ್ಮ ಗೂಳಿವರೆಗೂ ಅಷ್ಟೇ ಬರೋದ್ರಿ, ಗೂಳಿ ಒಳಗಡೆ ಯಾರೂ ಬರೋಲ್ಲ. ಅಯ್ಯೋ ನನ್ನ ಫ್ರೆಂಡು ರೀ, ತುಂಬ ವರ್ಷದಿಂದ ಜೊತೆಲೇ ಊಟ ಮಾಡಿದ್ದೀವಿ, ನಾನು ಅವನ ಜೊತೆ ಸಾಯ್ತೀನಿ, ಯಾರೂ ಬರೋಲ್ಲ. ಹುಟ್ಟಿರೋದು ಒಬ್ಬರೇ ಆದಮೇಲೆ ನೀವು ಸಾಯೋದು ಕೂಡ ಒಬ್ಬರೇ, ಆಯಿತಾ? ಆ ಸತ್ಯ ಅರ್ಥ ಮಾಡಿಕೊಂಡು ನಡೀರಿ. ಇನ್ನು ಯಾರ ಲೈಫ್ ಮೇಲೂ ಡಿಪೆಂಡ್ ಆಗಿ ಅವ್ರು ಎಲ್ಲೋ ನನ್ನ ಜೊತೇಲಿದ್ದರೆ ಚೆನ್ನಾಗಿರ್ತೀವಿ, ತುಂಬ ಹಚ್ಕೊಂಡ್ಬಿಟ್ಟಿದ್ದೀನಿ ಅವ್ರನ್ನ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ನೋ. ಅವಶ್ಯಕತೆ ಇರೋರ್ಗೆ ಅಷ್ಟೇ ನಿಮ್ಮನ್ನ ಯೂಸ್ ಮಾಡ್ಕೊತಾರೆ. ನಿಮ್ಮ ಅವಶ್ಯಕತೆ ಮುಗೀತು ಅಂದರೆ ಮುಗೀತು ಅಷ್ಟೇ. ಮಳೆ ಬರೋವರೆಗೂ ಮಾತ್ರನೇ ಛತ್ರಿಗೆ ವ್ಯಾಲ್ಯೂ, ಮಳೆ ನಿಂತ ಮೇಲೆ ಅದು ತೂಕ ಆಗ್ತಾ ಹೋಗುತ್ತೆ. ಹಾಗೆ ಸಂಬಂಧನೂ ಕೂಡ.
ತುಂಬ ಕಷ್ಟ ಲೈಫಲ್ಲಿ. ಇಷ್ಟೇ ಹೇಳೋದು, ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬೇಡಿ. ಮೈ ಮೇಲೆ ಮಸಿ ಮಾಡ್ಕೊಳ್ಳಿ, ಮಚ್ಚೆ ಮಾಡ್ಕೋಬೇಡಿ. ಇದನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಆರೋಗ್ಯದ ಕಡೆ ಗಮನ ಇಟ್ಕೊಳ್ಳಿ. ನ್ಯಾಯ ಧರ್ಮದ ಕಡೆ ಹಾದಿಲಿರೋರಿಗೆ ಆ ದೇವ್ರು ಒಳ್ಳೇದು ಮಾಡಲಿ. Thank you so much.